Hello friends, welcome back to the Shweta Mylar YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಈಗ ಧನುರ್ಮಾಸ ನಡೀತಾ ಇದೆ. ಸೊ ನಾನು ಕೂಡ ಧನುರ್ಮಾಸ ಪೂಜೆನ ಮಾಡ್ತಾಯಿದ್ದೀನಿ. ಹಾಗಾಗಿ ಧನುರ್ಮಾಸದ ಬಗ್ಗೆ ಕೆಲವೊಂದು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಧನುರ್ಮಾಸದ ವಿಶೇಷತೆ ಏನಂತಂದರೆ, ಧನುರ್ಮಾಸವನ್ನು ಶೂನ್ಯ ಮಾಸ ಅಂತ ಹೇಳ್ತಾರೆ. ಹಾಗಾಗಿ ಈ ಮಾಸದಲ್ಲಿ ನಾವು ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಮದುವೆ, ನಾಮಕರಣ, ಗೃಹ ಪ್ರವೇಶ, ಸೀಮಂತ, ಹಾಗೆ ಹೊಸ ಮನೆಗೆ ಹಾಲು ಕುಸ್ಕೊಂಡು ಹೋಗುವಂಥದ್ದು, ಮನೆಗೆ ಹೊಸ ವಸ್ತುಗಳನ್ನು ಖರೀದಿ ಮಾಡುವಂಥದ್ದು ಯಾವುದು ಕೂಡ ನಾವು ಮಾಡೋದಕ್ಕೆ ಹೋಗೋದಿಲ್ಲ. ಹಾಗೆಯೇ ಧನುರ್ಮಾಸವನ್ನು ದೇವತೆಗಳಿಗೋಸ್ಕರನೇ ಮೀಸಲಿರುವ ಮಾಸ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಹಾಗಾಗಿ ಈ ಮಾಸದಲ್ಲಿ ದೇವರುಗಳನ್ನು ಪೂಜಿಸೋದ್ರಿಂದ, ಆರಾಧಿಸೋದ್ರಿಂದ ನಾವು ದೇವರ ಕೃಪೆಗೆ ಪಾತ್ರರಾಗ್ತೀವಿ. ಹಾಗೆ ನಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ದೇವತೆಗಳನ್ನ ಯಾಕೆ ಪೂಜಿಸಬೇಕು, ಯಾಕೆ ಅಷ್ಟೊಂದು ಶ್ರೇಷ್ಠ ಅಂತ ಕೇಳೋದಾದರೆ, ನಮ್ಮ ಒಂದು ವರ್ಷ ಏನಿರುತ್ತೆ ಅದು ದೇವತೆಗಳಿಗೆ ಒಂದು ದಿನ ಆಗಿರುತ್ತೆ. ಸೊ ನಮ್ಮ ಹಿಂದೂ ಪಂಚಾಂಗದಲ್ಲಿ ಉತ್ತರಾಯಣ ಪುಣ್ಯಕಾಲ ಮತ್ತು ದಕ್ಷಿಣಾಯನ ಪುಣ್ಯಕಾಲ ಅಂತ ಅಂದ್ಬಿಟ್ಟು ಎರಡು ಭಾಗಗಳನ್ನಾಗಿ ಮಾಡಿದ್ದೇವೆ. ಉತ್ತರಾಯಣ ಅನ್ನೋದು ದೇವತೆಗಳಿಗೆ ಹಗಲಿನ ಸಮಯ ಆಗಿರುತ್ತೆ. ಹಾಗೆ ದಕ್ಷಿಣಾಯನ ಅನ್ನೋದು ದೇವತೆಗಳಿಗೆ ರಾತ್ರಿಯ ಸಮಯ ಆಗಿರುತ್ತೆ. ಈ ಧನುರ್ಮಾಸ ಅನ್ನೋದು ದಕ್ಷಿಣಾಯನದ ಕೊನೆಯ ಮಾಸವಾಗಿರುತ್ತೆ. ಸೊ ಆದ್ದರಿಂದ ಈ ದಕ್ಷಿಣಾಯನ ಅಂದರೆ ಧನುರ್ಮಾಸ ಮುಗಿದಾದಾದ್ಮೇಲೆ ಉತ್ತರಾಯಣ ಸ್ಟಾರ್ಟ್ ಆಗೋದ್ರಿಂದ ಸೊ ಅದು ದೇವತೆಗಳಿಗೆ ಹಗಲಿನ ಸಮಯ ಆಗಿರುತ್ತೆ. ಹಾಗಾಗಿ ಆ ಕಾಲದಲ್ಲಿ ನಾವು ಶುಭ ಕಾರ್ಯಗಳನ್ನೆಲ್ಲ ಮಾಡಿಕೊಳ್ಬಹುದು. ಹಾಗೆಯೇ ಈ ಧನುರ್ಮಾಸ ಅನ್ನೋದು ದೇವತೆಗಳಿಗೆ ಒಂದು ಶ್ರೇಷ್ಠವಾದ ಬ್ರಾಹ್ಮಿ ಮುಹೂರ್ತವಾಗಿರುತ್ತೆ. ದೇವತೆಗಳಿಗೆ ಶ್ರೇಷ್ಠವಾದ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತಂದರೆ ಈ ಧನುರ್ಮಾಸ ಒಂದು ತಿಂಗಳು ಏನಿರುತ್ತೆ, ಈ ಮಾಸದಲ್ಲಿ ನಾವು ದೇವತೆಗಳನ್ನು ಆ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಸೂರ್ಯೋದಯ ಆಗುವುದಕ್ಕಿಂತ ಮುಂಚೆ ಇನ್ನೂ ನಕ್ಷತ್ರಗಳು ಇರುವಾಗಲೇ ನಾವು ದೇವತೆಗಳನ್ನ ಪೂಜಿಸೋದ್ರಿಂದ, ಆರಾಧಿಸೋದ್ರಿಂದ ನಮಗೆ ಹೆಚ್ಚಿನ ಫಲ ಸಿಗುತ್ತೆ. ಹಾಗೆ ನಾವು ಅಂದುಕೊಂಡಿದ್ದು ನಮ್ಮ ಇಷ್ಟಾರ್ಥಗಳೆಲ್ಲನೂ ಕೂಡ ನೆರವೇರುತ್ತೆ ಅಂತ ಹೇಳ್ಬೋದು. ಅದಲ್ಲದೇ ಧನುರ್ಮಾಸದಲ್ಲಿ ಒಂದು ದಿನ ನಾವು ದೇವತೆಗಳನ್ನ ಪೂಜಿಸೋದ್ರಿಂದ, ಆರಾಧಿಸೋದ್ರಿಂದ ಒಂದು ವರ್ಷಗಳ ಕಾಲ ದೇವತೆಗಳನ್ನ ಪೂಜಿಸಿದಷ್ಟು ಪುಣ್ಯ ಫಲ ನಮಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಒಂದು ವರ್ಷಗಳ ಕಾಲ ಯಾರು ಕೂಡ ಬದುಕಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ನಾವು ವರ್ಷಗಳ ಕಾಲ ಪೂಜೆ ಮಾಡಿದಷ್ಟು ಪುಣ್ಯ ಫಲ ಒಂದೇ ದಿನದಲ್ಲಿ ನಾವು ಪೂಜೆ ಮಾಡೋದ್ರಿಂದ ಸಿಗುತ್ತೆ. ಸೊ ಹಾಗಾಗಿ ಒಂದು ದಿನವಾದರೂ ಧನುರ್ಮಾಸ ಪೂಜೆನ ಮಾಡಬೇಕಾಗತ್ತೆ. ಈ ಧನುರ್ಮಾಸ ಪೂಜೆನ ಮಾಡೋದು ತುಂಬಾ ಸರಳ. ನಾವು ಪ್ರತಿನಿತ್ಯ ಮನೇಲಿ ಯಾವ ರೀತಿಯಾಗಿ ಪೂಜೆನ ಮಾಡ್ತೇವೋ ಅದೇ ರೀತಿ ಮಾಡೋವಂಥದ್ದು. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆನ ಮಾಡಬೇಕಾಗುತ್ತೆ. ಸೂರ್ಯೋದಯಕ್ಕಿಂತ ಮುಂಚೆ ಇನ್ನು ನಕ್ಷತ್ರಗಳು ಕಾಣಿಸುವಾಗಲೇ ನಾವು ಪೂಜೆನ ಮಾಡಿ ಮುಗಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ಕೂಡ ನಾವು ಶುಚಿ ಮಾಡಿ, ಗುಡಿಸಿ, ಒರೆಸಿ, ಬಾಗಿಲು ತೊಳೆದು, ರಂಗೋಲಿನೆಲ್ಲ ಬಿಟ್ಟು ನಾವು ಕೂಡ ಶುದ್ಧರಾಗಿ ದೇವತೆಗಳನ್ನ ಪೂಜಿಸಬೇಕಾಗತ್ತೆ. ಮೊದಲಿಗೆ ನಾವು ಮನೆ ದೇವ್ರ ಪೂಜೆನ ಮಾಡಬೇಕಾಗುತ್ತೆ. ಯಾವುದೇ ಪೂಜೆನ ಮಾಡೋದಕ್ಕಿಂತ ಮುಂಚೆ ನಾವು ಗಣೇಶನ ಪ್ರಾರ್ಥನೆ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಮನೆ ದೇವ್ರ ಹತ್ರ ನಾವು ಸಂಕಲ್ಪನ ಮಾಡಿಕೊಂಡು ನಾವು ಎಷ್ಟು ದಿನ ಈ ಪೂಜೆನ ಮಾಡ್ತಾ ಇದ್ದೀವಿ ಮತ್ತು ನಮ್ಮ ಇಷ್ಟಾರ್ಥಗಳೆಲ್ಲ ಏನಿದೆ ಅಂತ ಅಂದ್ಬಿಟ್ಟು ನಾವು ಸಂಕಲ್ಪನ ಮಾಡ್ಕೊಳ್ಬೇಕಾಗತ್ತೆ ಮೊದಲನೇ ದಿನ ನಾವು ಪೂಜೆನ ಪ್ರಾರಂಭ ಮಾಡಬೇಕಾದ್ರೆ. ಸೊ ಈ ಪೂಜೆನ ಧನುರ್ಮಾಸವನ್ನು ಕೆಲವರು 5 ದಿನ, 9 ದಿನ, 11 ದಿನ, ಹಾಗೆ ಕೆಲವರು 1 ತಿಂಗಳು ಕೂಡ ಮಾಡ್ತಾರೆ. ಸೊ ನಮ್ಮ ಕೈಯಲ್ಲಿ ಎಷ್ಟು ದಿನಗಳ ಕಾಲ ಈ ಪೂಜೆನ ಮಾಡೋಕ್ಕಾಗುತ್ತೋ ನಾವು ಮೊದಲನೇ ದಿನ ಅದು ದೇವರ ಹತ್ರ ನಾವು ಸಂಕಲ್ಪನ ಮಾಡಿಕೊಂಡು ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಕೂಡ ಹೇಳ್ಕೊಂಡು ನಾವು ಈ ಪೂಜೆನ ಪ್ರಾರಂಭಿಸಬೇಕಾಗತ್ತೆ. ಸೊ ಮೊದಲಿಗೆ ನಾವು ಮನೇಲೇ ಪೂಜೆನ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಮನೆ ದೇವರಿಗೆ ದೀಪಗಳನ್ನ ಹಚ್ಚಿ ನೈವೇದ್ಯನ ಇಟ್ಟು ಪೂಜೆನ ಮಾಡಬೇಕಾಗತ್ತೆ. ನಂತರ ನಮ್ಮ ಮನೆ ಹತ್ತಿರ ದೇವಸ್ಥಾನ ಇದ್ದರೆ ಅಲ್ಲಿಗೆ ಹೋಗಿ ದೇವರಿಗೆ ನಮಸ್ಕರಿಸಿ, ದೇವಸ್ಥಾನದಲ್ಲೇ ಇರುವ ಅರಳಿ ಮರ, ಅಶ್ವತ್ಥ ಮರ ಅಂತ ಏನು ಹೇಳ್ತೇವೆ ಅದಕ್ಕೂ ಕೂಡ ಪೂಜೆನ ಮಾಡಿ 9 ಪ್ರದಕ್ಷಿಣೆನ ಬರಬೇಕಾಗತ್ತೆ. ಅಲ್ಲಿ ಅರಳಿ ಮರದ ಹತ್ರನೇ ನಾಗರ ಕಲ್ಲು ಎಲ್ಲ ಇದ್ದರೆ ಅದಕ್ಕೂ ಕೂಡ ಹಾಲನ್ನು ಹಾಕಿ ಅರ್ಶಿನ ಕುಂಕುಮವನ್ನು ಇಟ್ಟು ಪೂಜೆನ ಸಲ್ಲಿಸ್ಬೋದು. ಹಾಗೆಯೇ ಕೆಲವರು ಎಳ್ಬತ್ತಿ ಕೂಡ ಹಚ್ಚುತ್ತಾರೆ, ಅದನ್ನು ಕೂಡ ಹಚ್ಬೋದು. ಇಷ್ಟು ಧನುರ್ಮಾಸ ಪೂಜೆ ಮಾಡೋ ಅಂಥದ್ದು. ಇದನ್ನು ನಾವು ಸೂರ್ಯೋದಯ ಆಗೋದಕ್ಕಿಂತ ಮುಂಚೆನೇ 6 ಗಂಟೆ ಒಳಗಡೆನೇ ಮಾಡಿದ್ರೆ ತುಂಬಾ ಶ್ರೇಷ್ಠ. ಈ ಪೂಜೆನೆಲ್ಲ ಮಾಡಿ ನಕ್ಷತ್ರಗಳನ್ನ ನೋಡಿದ್ರೆ ನಮಗೆ ಪೂರ್ಣ ಫಲ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇಷ್ಟು ಧನುರ್ಮಾಸದ ವಿಶೇಷತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.